ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಬನವಾಸಿಯಲ್ಲಿದ್ದೀನಿ. ಎಲ್ಲ ದೇವಸ್ಥಾನ ತೋರಿಸ್ತೀನಿ. ಹಿಂದೆ ಮಾಡಿರೋ ವಿಡಿಯೋದಲ್ಲಿ ದೇವ್ರದ್ದೆಲ್ಲ ಇದೆ ಮಧುಕೇಶ್ವರಂದ. ಇದು ವಿಠೋಬ, ತುಂಬ ಚೆನ್ನಾಗಿದೆ. ಸಾವಿರದ ಎಂಟುನೂರು ವರ್ಷ ಹಳೆ ದೇವಸ್ಥಾನ. ಕದಂಬರ ರಾಜ ಮಯೂರವರ್ಮ ಕಟ್ಟಿದ್ದು. ಕನ್ನಡದ ಮೊದಲ ರಾಜಧಾನಿ ಬನವಾಸಿ. ಇದು ವರದೇಶ್ವರ ಅಂದರೆ ವರದಾ ನದಿಯಲ್ಲಿ ಪಕ್ಕದಲ್ಲಿ ಹರಿಯೋದ್ರಿಂದ ವರದೇಶ್ವರ ಅನ್ನೋ ಹೆಸರು ಬಂದಿರ್ಬೋದು. ಇದು ಹಾವಳಿ ಮಧುಕೇಶ್ವರ ಅಂತ ಇದೆ. ಸ್ವಲ್ಪ ಹಾವಳಿ ಜಾಸ್ತಿ ಇರಬೇಕು ಹಂಗಾಗಿ. ಇದು ನೋಡಿ ಆಸ್ಥಾನ ಮಂಟಪ ಅಂತ ಇದೆ. ಕೆಲವರು ಪಾಂಡವರು ಮಲಗಿದ ಮಂಚ ಅಂತಲೂ ಕರೀತಾರೆ. ಕಲ್ಲಿಂದು ಒಂದು ಎರಡು ಜನ ಮಲಗ್ಬೋದು ಅಥವಾ ಕೂರ್ಬೋದಾದಂಥ ಒಂದು ಮಂಚ. ಬಹಳ ಸೂಕ್ಷ್ಮ ಕೆತ್ತಿದ್ದಾರೆ. ಯಮ, ನರಕದ ಸ್ವರ್ಗದ ನರಕದ ಅಧಿಪತಿ ಯಮ. ಇದು ದೇವಲೋಕದ ವೃಕ್ಷ ಪಾರಿಜಾತ. ಇದು ದೇವಸ್ಥಾನದ ಇಲ್ಲಿ ದೇವರ ಅಭಿಷೇಕ ಮಾಡಿದ ನೀರು ತೀರ್ಥ ಬರುತ್ತೆ. ಇದು ಚಿಂತಾಮಣಿ ಗಣಪತಿ. ನಿರರುತಿ ಅಂತ ಇದೆ. ಇದ್ರ ಬಗ್ಗೆ ನನಗೂ ಹೆಚ್ಚಿನ ಮಾಹಿತಿ ಇಲ್ಲ. ಇದು ಗಣಪತಿ ಇನ್ನೊಂದು ದುಂಡಿ ರಾಜ ಗಣಪತಿ ಅಂದರೆ ದಪ್ಪ ದಪ್ಪಗೆ ಇದೆ. ಹಂಗಾಗಿ ಇಲ್ಲೊಂದು ಮಂದಿರ ಇದೆ. ಹೆಂಗೆ ಕಟ್ಟಿದಾರೆ ನೋಡಿ, ಕಲ್ಲು ಒಂದೇ ಕಲ್ಲು, ತುಂಡು ಕಲ್ಲುಗಳನ್ನು ಬಳಸಿ. ಇದು ದೇವಸ್ಥಾನದ ಹಿಂದ್ಗಡೆದು ನೆಲಕಳಸ. ಲಕ್ಷ್ಮೀ ನರಸಿಂಹ.
ಯಾರೋ ಭತ್ತದ ತೆನೆ ಒಳಗೆ ತೋರಣ ಮಾಡಿದ್ದಾರೆ. ರಾಮೇಶ್ವರ ವರುಣ ಅಂದ್ರೆ ಮಳೆ ದೇವರು. ಇದು ಸಂಕಟ ಬಂದಾಗ ವೆಂಕಟರಮಣ. ಇದು ಗಾಳಿ ವಾಯು.
काय म्हणतो?
ಹಾ.
काशीमध्ये आहे का? परशुराम.
ಇದು ಅರ್ಧ ಗಣಪತಿ, ಇನ್ನರ್ಧ ಕಾಶಿ ಒಳಗಿದೆ ಅಂತ ಅರ್ಧ ಭಾಗ ಮಾತ್ರ ಕಾಣುತ್ತೆ ನೋಡ್ರಿ.
विशेष आहे ना अभिषेक. हा, काशीला बी येणार कुबेर देव. चल.
ಇದು ರಂಗಮಂಟಪ, ಹೊರಗಡೆ ಹೋಗಕ್ಕಿರೋ ದಾರಿ ಇದು. ಅಂದ್ರೆ ನಾಲ್ಕು ಕಡೆಯಿಂದನೂ ಇದಕ್ಕೆ ಪ್ರವೇಶ ಇತ್ತು ಅಂತ ಕಾಣುತ್ತೆ. ಸದ್ಯ ಬಾಗ್ಲು ಹಾಕಿದ್ದಾರೆ. ಬಾಗ್ಲು ಇತ್ತೀಚೆಗೆ ಮಾಡಿದ್ದು, ಉಳಿದಿದ್ದೆಲ್ಲ ಹಳೇದು.
ಇಲ್ಲ, ನೋಡಿ ತಡಿ.
కన్ను రే కన్ను.
ಇದು ಯಾವ ದೇವರು ಗೊತ್ತಿಲ್ಲ, ಹೆಸರಿಟ್ಟಿಲ್ಲ.
हा कन्ను.
ದೋಸೆ.
ಇದು ತಾಯಿ ಪಾರ್ವತಿ ಉಮಾಮಹೇಶ್ವರಿ.
दिसते का?
दिसायला एकदम बेस्ट दिसायला डोळा. म्हणजे एक डोळा इकडे, एक डोळा शिव करा.
ಹ್ಮ್ ಹೇಗ ಇತ್ತೊಂದು ದಿವಸ ಆ ನಂದಿದು ಒಂದು ಕಣ್ಣು ಪಾರ್ವತಿ ಮೇಲೆ, ಒಂದು ಕಣ್ಣು ಶಿವನ ಮೇಲೆ, ಎರಡನ್ನು तुमच्या महाराष्ट्रामध्ये.
बस, बघितलं का किती मोठं
नुसतं ते नुसतं ते महाराष्ट्रामध्ये ते असे मोठे मोठे बैल.
ನೋಡಿ, ಎಲ್ಲ ಕಲ್ಲಿನ ಕಂಬ.
बघ इथं, बघ किती मोठं मोठं आहे.
हे एक.
हुಬ್ಬಳ್ಳಿ ಸರ್.
ನೋಡ್ರಿ, ಕರೆ ಕಲ್ಲಿನಾಗ ಐತ್ ನೋಡಿದು. ಸ್ತಂಭ ನೋಡಲ್ಲ, ಶಿಲಾ ಸ್ತಂಭ. ಲವ್ ಕಲ್ಲಿನ ಶಿಲಾ ಸ್ತಂಭ.
ಸ್ವರ್ಗದ ಅಧಿಪತಿ ಇಂದ್ರ.